ಅಣ್ಣ ನಮಸ್ಕಾರ ರೀ. ಯಾವ ಊರಿ ಅಣ್ಣ? ಎಷ್ಟಕ್ಕೆ ತೊಗೊಂಡ್ರಿ? 75. ಬಾಯ್ಲ್ ಹೆಂಗೆ ಅದಾವ ರೀ? ಎರಡೆರಡಲ್ಲ ಎರಡು ರೀ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ರೀ? ಮೊಬೈಲ್ ನಂಬರ್ ರೀ? 84 ರೀ 96 02 12 10. ಮತ್ತು ವ್ಯಾಪಾರ ಬಂದ್ರೆ ಕೊಡ್ತೀರಾ?
ಇಲ್ರಿ, ಮನಿಗೆ
ಹ್ಞೂ ರೀ.
ಮನಿಗೆ.
ಸರಿ,
ನೋಡ್ರಿ ನೋಡಿ ಸಾಕು.
ಸಾಕು ಸಾಕು. ಸರಿ ಬಿಡ್ರಿ.
ನಮಸ್ಕಾರ ರೀ.
ಯಾವ್ರಲಿಂತ ಬಂದಿರಿ?
ಇವ್ರು ಆಂಧ್ರದಿಂದ ಬಂದಾರ್ರಿ.
ಆಂಧ್ರಲಿಂತ ಬಂದಾರಲ್ರಿ. ಎತ್ತುಗಳು ವ್ಯಾಪಾರ ತೊಗೊಳ್ಳಿಕ್ಕೆ ಬಂದಾರ್ರಿ, ಖರೀದಿ ಮಾಡಕ್ಕೆ.
ಎತ್ತು ಖರೀದಿ ಮಾಡಕ್ ಬಂದಾರ್ರಿ. ಅವರು ರೈತರು.
ಹ್ಞೂ ರೀ.
ಹಾವೇರಿ ಸಂತಿಗೆ ಬಂದು ಹಾವೇರಿಯಾಗ ಒಂದ್ ಜೊತೆ ಖರೀದಿ ಮಾಡ್ಕೊಂಡು ಶುಕ್ರವಾರ ಬೇರೆ ಸಂತೆಯಲ್ಲಿ ಸೈಜ್ ಎತ್ತಿರಲ್ಲ ಅಂದ್ಬಿಟ್ಟು ಅದಕ್ಕೆ ಇವತ್ತು ಶನಿವಾರ ಗದಗ ಸಂತಿಗೆ ಹೋಗ್ರಿ ಅಂತ ನಾವೇ ಹೇಳಿದ್ವಿ.
ಹ್ಞೂ ರೀ. ಹಾಂ. ಹ್ಞೂ ರೀ.
ಅದಕ್ಕೆ ನಾವು ಬಂದೇವಿ, ಅವರು ಬಂದಾರ.
ಹ್ಞೂ ರೀ.
ಅವ್ರಿಗೆ ಇಷ್ಟವಾದ ಹೋರಿ ತೋರಿಸ್ತವ್ರಿ, ಕೊಡಿಸ್ತವ್ರಿ.
ಹ್ಞೂ ರೀ.
ಅವರು ರೈತರು.
ರೈತರ.
ಆದ್ರೆ ಅವ್ರಿಗೆ ಎತ್ತು ದಪ್ಪ ಉದ್ದ ಬೇಕಾಗಿಲ್ರಿ.
ಹ್ಞೂ. ಹಾಂ ಹಾಂ
ಎತ್ತು ಸೈಜ್ ಕಮ್ಮಿ ಇರಲಿ, ಸ್ಪೀಡ್ ಇರಬೇಕು.
ಹಾಂ. ಫಾಸ್ಟ್ ಸ್ಪೀಡ್. ಹ್ಞೂ.
ಸ್ಪೀಡ್ ಅದು ಕಮ್ಮಿ ಅಂದರೂ ಹೈಟ್ಗೆ ತಕ್ಕ ಇರ್ತಾವ್ರಿ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಬಟ್ ಆದ್ರಲ್ಲಿ ಕೈಕಾಲ ಸುದ್ದಿರ್ಬೇಕು, ಪಾಟ್ ಇರಬೇಕು.
ಸ್ಪೀಡ್ ಸ್ಪೀಡ್ ಇರಬೇಕು. ಹಾಂ. ಹ್ಞೂ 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 ಹ್ಞೂ.
ಹೋರಿ ಮಾತ್ರ ಚೆನ್ನಾಗಿರೋ ಹೋರಿ ಹಿಡ್ಕೊಂತಾರೆ ಅವ್ರು.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ನಮ್ದು 944 80 134 72.
944 80 134 72. ಓಕೆ ರೀ ಅಣ್ಣ. ಯಜಮಾನ್ರೆ, ಎಷ್ಟಕ್ಕೆ ಮುಗಿಸಿದ್ರಿ?
72 ರೀ.
72,000ಕ್ಕೆ ಮುಗಿಸಿದ್ರಿ.
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
87 ರೀ.
87 47 94 13 49.
47 94 13 49.
ವ್ಯಾಪಾರ ಕೊಡ್ಸೋದು ತೊಗೊಂಡು ಮಾಡ್ತೀರಲ್ಲ.
ಹ್ಞೂ ರೀ.
ಹೆಸರು ನಿಮ್ಮದು?
ಶಿವಪ್ಪ ಮಾಳ್ವಾಡ್ರಿ.
ಶಿವಪ್ಪ ಮಾಳ್ವಾಡ. ಯಾವ ಊರಿನವ್ರಿ?
ನೆರಗಲ್ ರೀ.
ನೆರೆಗಲ್ನವ್ರಿ. ಯಾರ ಕಡೆ ತೊಗೊಂಡ್ರಿ ಇವ್ನ ಎತ್ತುಗಳ?
ಇವ್ರು ಲಕ್ಷ್ಮೇಶ್ವರ ಕಡೆ ರೀ.
ಲಕ್ಷ್ಮೇಶ್ವರ ಕಡೆ ತೊಗೊಂಡ್ರಿ.
ಹ್ಞೂ ರೀ.
ನಂಬರ್ ಹೇಳ್ರಿ ಏನಾರ.
ಓಯ್ ನಂಬರ್ ಹೇಳ ಕೊಟ್ಟ.
ನಂಬರ್ ಹೇಳ್ರಿ.
9901 76
990 76
01 ರೀ. 9901 7672 95.
9901 7672 95 ಅಲ್ರಿ. ಲಕ್ಷ್ಮೇಶ್ವರ ಅಲ್ರಿ.
ಹ್ಞೂ ರೀ.
ಎಷ್ಟು ಕೊಟ್ರಿ ಇವನ್ನ?
72 ಕೊಟ್ಟಿರಿ ನೋಡಿ.
72 ಕೊಟ್ರಿ. ಬಾಯ್ಲ ಹೆಂಗೆ ಅದಾವ ರೀ?
ಆರಲ್ಲ ರೀ ಎರಡು.
2 2 2 6 6 6 ಅಲ್ಲ.
ಬಿಡು ಬಿಡು.
ಬರ್ರಿ ಮುಂದಕ್ಕೆ ಬರ್ರಿ ಒಟ್ಟ.
ಹೆಸರು ಬಂದ್ರಿ.
ಅನ್ನಾರ ಯಾವ್ರದ್ದು ರೀ? ಹ್ಞೂ, ಅಂಬಲ್ ರೀ. ಡಂಬಳ. ಹಾಂ ಹಾಂ. ಏನು ರೇಟ್ ಹೇಳಿರಿ? 1,20,000. ಫೈನಲ್ ಕೊಡೋದು ರೀ 1.15. ಬಾಯ್ಲ್ ಹೆಂಗದವ ರೀ? ಕಡೆಯಲ್ಲಲ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. 70 90 88 52 90 ಅಲ್ರಿ.
88 52.
ಹ್ಞೂ.
ಹ್ಞೂ ರೀ, ಜವಾರಿಹೋರಿ ಯೂಟ್ಯೂಬ್ ಚಾನಲ್ ರೀ. ಹ್ಞೂ ರೀ.
ಇವತ್ತು ರಾತ್ರಿ ಬರ್ರಿ ತೋರಿ ಇವತ್ತ.
ಅನ್ನಾರ ಯಾವ್ದು ರೀ ಇವು? ಅತ್ಲಿಗೇರಿ ಅಲ್ರಿ. ಏನು ರೇಟ್ ಹೇಳಿರಿ?
1,95,000.
1,95,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
185, 70 ಬಂದು ಕೊಡ್ತೀವಿ.
1.70 75 ಬಂದ್ರೆ ಕೊಡ್ತೀರಿ. ಹ್ಞೂ ರೀ. ಬಾಯ್ಲಿ ಹೆಂಗೆ ಅದಾವ ರೀ?
ನಾಲ್ಕಲ್ಲ ಅದಾವ್ರಿ ಎರಡು.
ಎರಡು ನಾಲ್ಕು ನಾಲ್ಕಲ್ಲ ರೀ. ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
99 72 35 84 06.
99 72 35 8406 ಅಲ್ರಿ. ಅತ್ಲಿಗೇರಿ. ಎರಡು ಕಡೆ ಅದಾವ ರೀ, ಒಬ್ಬಟ್ಟೆ ಅದಾವ ರೀ ಇವು?
ಇಲ್ಲಿ ಹೆಂಗದ ಹಿಂಗದ.
ಈಗ ಹೆಂಗೆ ಅದಾವ ಹಂಗಲ್ಲ ರೀ. ಹ್ಞೂ ರೀ. ಸರಿ, ರೈತರು ಕರೆ ಮಾಡ್ತಾರೆ ರೀ.
ಆಯ್ತು ಆಯ್ತು.
ಹ್ಞೂ ರೀ. ಮನೆ ಮಾರಿಗೆ ಅಲ್ರಿ?
ಹಾಂ, ಮನ್.
ಹ್ಞೂ ರೀ. ಸರಿ.
ಬೇಡ.
ಎಷ್ಟಕ್ಕಾದವು ರೀ ಅಣ್ಣ?
ಅಣ್ಣ, ಇವು 1.25 ಅಣ್ಣ.
1,20,000ಕ್ಕೆ ಮುಗಿದು ರೀ ವ್ಯಾಪಾರ. ನೀವು ರೀ ಏನಾರ ತೊಗೊಂಡಾರ? ಸ್ವಲ್ಪ ನಂಬರ್ ಹೇಳ್ರಿ.
74 ರೀ.
ಎಷ್ಟು ರೀ?
74 83 ರೀ.
74 83 85 25 24.
85 25 20 24.
ಸರಿ, ಯಾವ ಊರು ರೀ?
ಕಣಿ.
ಕಣಿ. ಸರಿ ಅನ್ನಾರ, ಇದು ಆಕಳ ಕರಲ್ರಿ?
ಹ್ಞೂ ರೀ.
ಏನು ರೇಟ್ ಹೇಳಿರಿ ಇದಕ್ಕೆ?
25 ಹೇಳೀನಿ.
25,000. ನೀವು ಇನ್ನೂ ಹಾಲು ಮಾಡಿಲ್ಲ ಅಲ್ರಿ?
ಇಲ್ಲ ಇಲ್ರಿ.
ಹ್ಞೂ ರೀ. ಎಷ್ಟು ಒಂದು 2 ವರ್ಷದ ಐತಲ್ರಿ?
2 ವರ್ಷದ ಐತ್ರಿ.
ಹ್ಞೂ ರೀ. ಏನು ಯಾವ ಊರು ರೀ? ಹುಲಿಗಳಲ್ರಿ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ 20 ಬಂದು ಬಿಡ್ತೀವಿ ನೋಡ್ರಿ.
20,000 ಬಂದ್ರೆ ಕೊಡ್ತೀರಲ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
80
81 51 95 30 06 ಅಲ್ರಿ?
51 95 30 06.
ಸರಿ.
ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಹೇಳ್ತೇವಣ್ಣ.
1,05,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
90 ಒಂದು ಬಿಡ್ತೀವಣ್ಣ.
90 ಬಂದ್ರೆ ಬಿಡ್ತೀರಿ. ಅಲ್ಲಿ ಮಾಡ್ಯವ್ರಿ ಏನೂ ಇಲ್ಲ?
ಇನ್ನೂ ಹಾಲು ಮಾಡಿಲ್ಲ ಎರಡು.
ಅಲ್ಲಿ ಮಾಡಿಲ್ಲ ಅಲ್ರಿ? ಹಾಂ, ಎಷ್ಟು ಒಂದು ವರ್ಷದ ಕರುಗಳು ಅದಾವ್ರಿ?
ಹಾಂ, ಒಂದು ವರ್ಷದ ಅಣ್ಣ.
ಹಾಂ ಹ್ಞೂ ರೀ.
ಬಿಡ್ಕೋಣ, ಬಿಟ್ಕೋ.
ನಿಮ್ಮದು ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
7996 43 82.
79964382. ಅಣ್ಣಾರ ಯಾವ್ರದ್ದು ರೀ? ಸಂಬಾಪುರ. ಏನು ರೇಟ್ ಹೇಳಿರಿ ಇವಕ್ಕೆ? 85. ಬಾಯ್ಲಿ ಹೆಂಗದವ್ ರೀ? ಹೊಸ ಬಾಯಿವು. ಫೈನಲ್ ಕೊಡೋದು 80,000 ಬಂದ್ರೆ ಕೊಡ್ತೀರಿ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
87 47 94 12 96.
87 47 94 12 96 ಅಲ್ರಿ? ವ್ಯಾಪಾರ ಮಾಡ್ತೀರಲ್ಲ ಕಾಯಮ?
ಇಲ್ಲ ರೈತ.
ರೈತರೇನು ರೀ? ಎಷ್ಟು ಜೋಡಿ ತಂದಿರಿ?
ಎರಡು ಜೋಡಿ.
ಎರಡು ಜೋಡ. ನಿಮ್ದೊಂದು ಜೋಡ, ಅವ್ರದ್ದೊಂದು ಜೋಡ. ಒಂದು ಇವಕ್ಕೇನು ಹೇಳಿರಿ? 1,20,000. ಬಾಯ್ಲಿ ಹೆಂಗದವ್ರಿ ಇವು? ಹೊಸ ಬಾಯಿ. ಫೈನಲ್ ಕೊಡೋದ್ರಿ 1,10,000 ಬಂದ್ರೆ ಬಿಡ್ತೀರಿ. ಮೊಬೈಲ್ ನಂಬರ್ ರೀ?
ಹೇಳಿ
80 88 12 44 70 72. ಸರಿ ರೀ. ಸಂಬಾಪುರ ಅಲ್ರಿ? ರೈತರು ಅಲ್ರಿ?
ಹೋಯ್ತದ.
ಜವಾರಿಹೋರಿ ಯೂಟ್ಯೂಬ್ ಚಾನಲ್ ರೀ. ಅನ್ನಾರ ಯಾವ್ರದ್ದು ರೀ ಇವು?
ಇವು ಹತ್ತಿಗಿರಿ.
ಅತ್ಲಿಗೇರಿ ಅಲ್ರಿ? ಏನು ರೇಟ್ ಹೇಳಿರಿ?
1,95,000 ಹೇಳಿ.
1,95,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
185, 70 ಬಂದು ಕೊಡ್ತೀವಿ ರೀ.
1.70 75 ಬಂದ್ರೆ ಕೊಡ್ತೀರಿ. ಒಂದು ಬಾಯ್ಲಿ ಹೆಂಗದವ ರೀ?
ನಾಲ್ಕಲ್ಲ ಅದಾವ ರೀ ಎರಡು.
ಎರಡು ನಾಲ್ಕು ನಾಲ್ಕಲ್ಲ ರೀ? ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
99 72 35 84 06.
99 72 35 84 06 ಅಲ್ರಿ? ಅತ್ಲಿಗೇರಿ. ಎರಡು ಕಡೆ ಅದಾವ ರೀ, ಒಬ್ಬಟ್ಟೆ ಅದಾವ ರೀ ಇವು?
ಇಲ್ಲಿ ಹೆಂಗದ ಹಿಂಗದ.
ಈಗ ಹೆಂಗೆ ಅದಾವ ಹಂಗಲ್ರಿ? ಹ್ಞೂ ರೀ. ಸರಿ, ರೈತರು ಕರೆ ಮಾಡ್ತಾರೆ ರೀ.
ಆಯ್ತು ಆಯ್ತು.
ಹ್ಞೂ ರೀ. ಮನೆ ಮಾರಿಗೆ ಅಲ್ರಿ?
ಹಾಂ, ಮನ್ಮಾರಿ.
ಹ್ಞೂ ರೀ.
ಸರಿ ಯಜಮಾನ್ರ ನಮಸ್ಕಾರ ರೀ. ಯಾವ ಊರ್ಲಿಂತ ಬಂದಿರಿ?
ಬೆಳೆದಾಡ್ರಿ.
ಬೆಳದಾಡಿಲಿಂತ. ಎತ್ತುಗಳು ತೊಗೊಳ್ಲಿಕ್ಕೆ ಬಂದಿರಿ?
ಹಾಂ ರೀ.
ಹಾಂ, ನೋಡಿದ್ರಿ ಅವು ಮನ್ಸಿಗೆ ಬಂದವ್ರಿ?
ಹಾಂ, ನೋಡಿ. ಹಾಂ, ಬಂದಾವ್ರಿ.
ಹಾಂ ಹ್ಞೂ ರೀ. ಏನು ಅನ್ಸತ್ತೆ ರೀ ಗದಗ ಮಾರ್ಕೆಟ್?
ಏ, ಈ ಸಲ ಒಟ್ಟು ಇದು ಐತ್ರಿ, ಜಂಪ್ ಐತ್ರಿ.
ಹಾಂ ಹ್ಞೂ ರೀ, ಚಲೋ ಐತಲ್ಲ ರೀ? ಹಾಂ, ಜಂಪ್ ಐತಲ್ಲ ರೀ ಒಟ್ಟು. ಹಾಂ ಹ್ಞೂ ರೀ. ಎತ್ತುಗಳು ತಕ್ಕಂಗೆ ರೇಟ್ ಅದಾವ ರೀ.
ಹಾಂ, ಹೌದು ರೀ.
ಹಾಂ ಹ್ಞೂ ರೀ. ಹಾಂ ಹಾಂ, ನೋಡಿರಿ ಒಟ್ಟು ಎತ್ತುಗಳು ನೋಡಿರಿ, ಚಲೋ ಎತ್ತುಗಳು ನೋಡಿ ಕಾಸು ತೊಗೊಂಡವ್ರಿ. ಸರಿ.
ಅವ್ರ ಒಂದು ಯಾಕ್ರಿ?
ಹ್ಞೂ ರೀ ಅಣ್ಣಾರ ನಮಸ್ಕಾರ ರೀ. ಏನು ರೇಟ್ ಹೇಳಿರಿ ಅಣ್ಣ ಇವಕ್ಕೆ?
85 ಅಣ್ಣ.
85. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಇವನ್ನ 75 ಬಂದು ಕೊಡ್ತಾನೆ.
75 ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗೆ ಅದಾವ ರೀ?
ಕಡಲೆ ಅಣ್ಣ.
ಕಡೆ ಅಲ್ಲ. ಎಷ್ಟು ಜೋಡಿ ತಿಂದಿರಿ?
ಅದು ಹಚ್ಚಿದ್ದೆ ಅಣ್ಣ.
10 ಜೊತೆ ಅದಾವಲ್ಲ ರೀ. ಇವಕ್ಕೇನು ಹೇಳಿರಿ?
145.
1,45,000. ಲಾಸ್ಟ್ ಫೈನಲ್ ಬಿಡುದ್ರಿ?
120.
1.20 ಆದ್ರೆ ಕೊಡ್ತೀರಿ. ಬಾಯ್ಲಿ ರೀ?
ನಡೆಯಲ್ಲ.
ಕಡೆ ಅಲ್ಲ. ಈ ಜೋಡಿ ಏನು ಹೇಳಿರಿ?
160 ನೀವು.
1,60,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
140 ಮ್ಯಾಗ ಬಂದು ಕೊಡೋದು.
ಹ್ಞೂ ರೀ. ಬಾಯ್ಲಿ ಹೆಂಗೆ ಅದಾವ ರೀ ಇವು?
ಆರಲ್ಲ ಕಡೆಯಿಂದ.
ಆರಲ್ಲು ಕಡೆಯಲ್ಲ. ಈ ಜೋಡಿನ ಹೌದ್ರಿ?
ಹ್ಞೂ ರೀ.
ಇವಕ್ಕೇನು ಹೇಳಿರಿ?
85.
85. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
78 ಬಂದು ಕೊಡ್ತಾನೆ ಸರ್.
78 ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೊಸ ಕಡೆ ಬಾಯ್ ರೀ? ಕಡೆ ಅಲ್ಲ. ಹಾಂ. ಈ ಜೋಡಿ ಏನು ಹೇಳಿರಿ?
145.
1.45. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಯಾವ?
ಇವಣ್ಣ 120 ಕೊಡ್ತಾನೆ.
ಹ್ಞೂ ರೀ. 1.20 ಬಂದ್ರೆ ಕೊಡ್ತೀರಿ. ಹ್ಞೂ ರೀ.
ಮೆಟ್ಟ ಬಾಟ್ಲು ಬಂದ್ ಮಾಡಿ.
ಈ ಜೋಡಿ ಏನು ಹೇಳಿರಿ?
ಇವಣ 160 ಅಣ್ಣ.
ಹ್ಞೂ ರೀ. 1,60,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
145 ಕೊಡ್ತಾನೆ.
1.45 ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
72 59 52 38 80.
72 59 52 38 80.
ಹ್ಞೂ ಅಣ್ಣ.
ಅನ್ನಾರ ಯಾವ್ರದ್ದು ರೀ ಇವು? ಬಂಕಾಪುರ ರೀ. ಏನು ರೇಟ್ ಹೇಳಿರಿ? 1.30. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? 1.20 ಬಂದ್ರೆ ಕೊಡ್ತೀರಿ. ಬಾಯ್ಲಿ ಹೆಂಗದವ ರೀ?
ನಾಲ್ಕಲ್ಲ ಒಂದು
ನಾಲ್ಕಲ್ಲ ಆರಲ್ಲ. ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
70 22
80 22 70 22 20 72 42.
70 20 72 42 40.
ಬಂಕಾಪುರ ಅಲ್ರಿ? ಸರಿ. ಹೌದ್ರಿ, ಮುದ್ದೆಗೆವ್ರಿ, ಮಳೆ ಬರೋದೈತಲ್ರಿ. ಹೌದ್ರಿ, ಮೈ ಕರ್ರಾಗ ಮಾಡ್ಯಾವು. ಯಾವ್ರಲಿಂದ ಬಂದಿರಿ ಯಜಮಾನ್ರ? ತಳಕಲ್ಲ. ಓಯ್, ಆರಾಮದೇವ್ರಿ. ಹ್ಞೂ ರೀ. ತೊಗೊಂಡ್ರಿ ಹತ್ತ ಏನಿಲ್ಲ.
ಏನು ಹೇಳಿ?
ಅದೇ ಎರಡಲ್ಲ. ಏ, ನಾಲ್ಕಲ್ಲ ಐತ್ರಿ ಅದು. ಏನು ರೇಟ್ ಹೇಳಿರಿ ಅಣ್ಣ ಇವಕ್ಕ?
ಒಂದ ಹತ್ತು ಹೇಳಿದ್ರು.
1,10,000. ಬಾಯ್ಲಿ ಹೆಂಗದವ್ರಿ?
ನಾಲ್ಕಲ್ಲ ಅರಲ್ಲ.
ನಾಲ್ಕಲ್ಲು ಆರಲ್ಲ. ಈ ಕಡೆಯಲ್ಲಿ ನಾಲ್ಕಲ್ಲ ಐತಲ್ರಿ, ಅದು ಆರಲ್ಲ ಐತಲ್ಲ.
ಹಾಂ ಹಾಂ ರೀ.
ಫೈನಲ್ ಕೊಡೋದ್ರಿ?
95 ಕೊಡ್ತೀವಿ.
95 ಆದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
99 90 01 ರೀ.
99 99 01 76 72 95 ಅಲ್ರಿ?
76 72 ರೀ. 95.
ಲಕ್ಷ್ಮೇಶ್ವರ ಅಲ್ರಿ?
ಹಾಂ ರೀ.
ಹ್ಞೂ ರೀ.
ಯಾರು ಬೇಕು ನಿಮ್ಗೆ?
ಅಣ್ಣಾರ ತೊಗೊಂಡ್ರಿ ತೊಗೊಂಡ್ರಿ. ಎಷ್ಟಕ್ಕಾದವು ರೀ?
ಹೋರಿ.
ಎಷ್ಟಕ್ಕಾದವು ರೀ?
85.
95 85.
85.
ನೀವು ಕೊಟ್ರಿ?
ಹಾಂ ರೀ.
85 ಕೊಟ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಆಗಲೇ ಹೇಳಿ ತೋರಿ ಇನ್ನೊಮ್ಮೆ.
63 63 ಹೊಡ್ರಿ.
98 98 45 74 95 89.
98 98 45 74 95 89. ಲಕ್ಷ್ಮೇಶ್ವರ ಅಲ್ರಿ?
ಹಾಂ ರೀ.
ಹ್ಞೂ. ನೀವು ತೊಗೊಂಡಾರ್ರಿ ಯಾವ್ರೇನ?
ಅಬ್ಬಿಗೇರಿ, ರೋನ್ ಅಬ್ಬಿಗೇರಿ.
ಅಬ್ಬಿಗೆರೆ. ಹ್ಞೂ ಸರಿ. ಹೇಳಿರಿ ಇದಕ್ಕೆ
55.
ಬಾಯ್ಲಿ ಹೆಂಗೈತ್ರಿ? ನಾಲ್ಕಲ್ಲ. ಲಾಸ್ಟ್ ಫೈನಲ್ ಕೊಡೋದ್ರಿ?
45,000 ಆದ್ರೆ.
45,000 ಆದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ರೀ?
6364 14 8943.
6364 14 8943. ಯಾವ ರೀ?
Karlapura.
ಇವತ್ತು ಮಳೆ ಆಗೈತಲ್ರಿ, ಸ್ವಲ್ಪ ಮೈ ಕರ್ರಾಗ ಮಾಡ್ಯಾವಲ್ರಿ. ಎರಡು ಕಡೆ ರೂಢಿ ಐತ್ರಿ? ಎರಡು ಕಡೆ ಐತದಲ್ರಿ. ನಾಗರಾಜ್ ಅವರ, ನಿಮ್ಮೂರಿ ಊರುಗಳು ಏನು ರೇಟ್ ಹೇಳಿರಿ? 1,05,000. ಬಾಯ್ಲಿ ಹೆಂಗದವ್ರಿ? ಇನ್ನೂ ಅಲ್ಲಿ ಮಾಡಿಲ್ಲ ಅಲ್ರಿ? ಹ್ಞೂ. ಎಷ್ಟು ಒಂದು ವರ್ಷದ ಕರ್ಗೊಳದವ್ರಿ ಅವು? 2 ವರ್ಷದ್ದು ಇನ್ನೂ ಇರಾಕಿಲ್ಲ ರೀ ಅವು. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
84 31 34 04 42.
84 31 34 04 42 ಅಲ್ರಿ? ಅಣ್ಣಾರ ಯಾವ ಊರು ತಮ್ದು?
ಚೌಡ್ರಿ.
ಚೌಡಿ. ಹೋರಿ ಅಭಿಮಾನಿಗಳನ್ರಿ?
ಹೌದ್ರಿ, ನೋಡ್ಯಾವ್ರಿ, ಚಂದ ಅದಾವು.
ನೋಡಿದ್ರಿ ಹೋರಿಗಳನ್ನ? ಹೌದ್ರಿ? ಹಾಂ ಹ್ಞೂ ರೀ. ನೋಡಿರಿ ನಮ್ಮದು ಜವಾರಿಹೋರಿ ಯೂಟ್ಯೂಬ್ ಚಾನಲ್ ರೀ, ನೋಡ್ರಿ. ಹ್ಞೂ ರೀ. ನೋಡಿರಿ ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ? ಚಲೋ ಐತಲ್ರಿ? ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಯಾವ ಊರು ಯಜಮಾನ್ರ?
ನಮ್ಮ ಶಿರೂರು ಬಾಗಲಕೋಟೆ ತಾಕ.
ಹೌದ್ರಿ? ಗದಗ ಮಾರ್ಕೆಟಿಗೆ ಬಂದಿರಾ? ಹೋರಿಗಳು ತೊಗೊಂಡ್ರಿ?
ನೋಡಕ್ ಬಂದೀವ್ರಿ ಹಂಗ.
ನೋಡಕ್ಕೆ ಬಂದಿರಿ. ಏನು ಅನ್ಸುತ್ತೆ ರೀ ಮಾರ್ಕೆಟ?
ಮಾರ್ಕೆಟ್ ಏನ್ ತುಟ್ಟಿ ಅನ್ಸತ್ರಿ.
ತುಟ್ಟಿ ಅನ್ಸುತ್ತಲ್ರಿ? ಹ್ಞೂ ರೀ. ಒಟ್ಟು ಹೋರಿ ದನಗಳು ಇದ್ದಂಗೆ ಅದಾವೆ. ಹ್ಞೂ, ದನ ಇದ್ದಂಗೆ ರೇಟ್ ಐತ್ರಿ.
ದನ ಇದ್ದಂಗ ರೇಟ್ ಐತಿ.
ಅನ್ನಾರ ಎಷ್ಟಕ್ಕೆ ಮುಗೀತ್ರಿ ಇದು ವ್ಯಾಪಾರ? ಎಷ್ಟಕ್ಕೆ ಮುಗೀತ್ರಿ ವ್ಯಾಪಾರ ಇದು? 65ಕ್ಕೆ ಆತ್ರಿ. ಆ ಕರೆ ಎತ್ತಿನ ಜೊತೆ ಹಾಕಾಕೊಂತೀರಿ ಇವಾಗಿದೆ? ಹಾಂ ಹ್ಞೂ ರೀ. ಒಳ್ಳೆ ಐತ್ರಿ, ಒಳ್ಳೆ ಎತ್ತುಗಳು ಐತ್ರಿ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 96 63 86 80 70 ಅಲ್ರಿ? ಸರಿ ಯಜಮಾನ್ರಿ. ಅವ್ರಿ
ನಮ್ದು ಹಾವೇರಿ.
ಹಾವೇರಿ ಅಲ್ರಿ? ವ್ಯಾಪಾರಗಾರ ಅಲ್ರಿ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
81 ರೀ.
81 97 48 33 94.
97 ರೀ. 48 33 94 ರೀ.
ಕಾಯಂ ವ್ಯಾಪಾರ ಮಾಡ್ತೀರಿ ಅಲ್ರಿ? ಇದು ಇದ್ರಾಗ ಯಾವ್ದು ಕೊಟ್ರಿ?
ಬಲ್ಕಿಂಗ್ ಕೊಟ್ಟದ್ ನೋಡ್ರಿ.
ಬಲ್ಕಿಂದ ಕೊಟ್ರಿ ಏನ್ರಿ? ಎಷ್ಟಕ್ಕಾದ್ರಿ?
ಅದು 52,000 ನೋಡ್ರಿ.
52,000 ಕೊಟ್ರಲ್ಲ. ನೀವು ತೊಗೊಂಡ್ರಿ ಅಣ್ಣ? ಹ್ಞೂ ರೀ. ಎಷ್ಟಕ್ಕೆ ತೊಗೊಂಡ್ರಿ? 52 ಕರೆಕ್ಟ್ ಐತ್ರಿ. ಹ್ಞೂ ರೀ. ಹಾಂ, ಯಾವ ಊರು ರೀ? ಹಿರೇ ಹಂಚಿನಾಳ. ಹ್ಞೂ ಸರಿ.
ಯಾವ್ದು ಇವು?
ಅತ್ಲಗೇರಿ.
ಅತ್ಲಿ ರೀ. ಏನು ರೇಟ್ ಹೇಳಿರಿ?
1.10.
1,10,000. ಬಾಯ್ಲಿ ಹೆಂಗೆ ಅದಾವ ರೀ?
ಆರಲ್ಲ ಕಡಿಯಲ್ಲ.
ಆರಲ್ಲ ಕಡಿಯಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಏನಾರ?
ಫೈನಲ್ ಒಂದು ಬಂದ್ರೆ ಕೊಡ್ತೀವಿ.
ಒಂದು ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
ಮೊಬೈಲ್ ನಂಬರ್ ನನಗೆ ಜಾಸ್ತಿ ಐತ್ರಿ, ಇದು ನಮ್ದಲ್ಲ ಫೋನ್.
ಹೌದ್ರಿ? ಯಾವ ದೂರ?
ಎಲ್ಲಿ ಬಾರ ಮರ.
ಏನು ರೇಟ್ ಹೇಳಿರಿ? ಆದವು ರೀ. ಎಷ್ಟಕ್ಕೆ ಆದವು ರೀ? 85. ಅಣ್ಣಾರ ಯಾವ ದೂರ ಇವು?
Lakshmeshwar.
Lakshmeshwar. ಏನು ರೇಟ್ ಹೇಳಿರಿ?
1.5 ಹೇಳಿ.
1,05,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
90,000.
90,000 ಆದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
98 45 74 95 89 89.
98 45 74 95 89. ಸರಿ.
ಎಲ್ಲ ಕಡೆ ಚಲೋ ಇದೆ ಅಣ್ಣ ಇದು. ಮೊದ್ಲು ನಮ್ಮ ಪ್ಯಾಟಿಗೆ ನಮ್ಮ ಪ್ಯಾಟಿಗೆ
ನಮಸ್ಕಾರ ರೈತ ಬಾಂಧವರೇ ಹಾಗೂ ನನ್ನ ಜವಾರಿಹೋರಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ಸಂತೆ. ಈ ಕಡೆ ಆಕಳ ಸಂತೆ ಇರ್ತೈತಿ, ಆ ಕಡೆ ಎತ್ತುಗಳ ಸಂತೆ ಇರ್ತೈತಿ. ರೈತ ಬಾಂಧವರೇ ನಮಸ್ಕಾರ. ಜವಾರಿಹೋರಿ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಇವತ್ತು ಸ್ವಲ್ಪ ಮಳೆ ಸ್ಟಾರ್ಟ್ ಆಗ್ತೈತಿ. ಮಳೆಯಲ್ಲಿ ಎತ್ತುಗಳು ಸ್ವಲ್ಪ ಮುದ್ದೆ ಆಗಿ ನಿಂತವು. ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಯಾವ್ರಿ?
ಗೋಪಾಲಪುರದಾರ್ರಿ ಅವ್ರ.
ಗುಲಾಬ. ನೀವು ಮುಗಿಸಿದ್ರಿ? ಎಷ್ಟಕ್ಕೆ ಮುಗಿಸಿದ್ರಿ?
1.5ಕ್ಕಾಗ್ಯಾವ.
1,05,000. ಬಾಯ್ಲಿ ರೀ?
ಆ ಕಡೆಲ್ಲ ಅದಾವ್ರಿ.
ಕಡೆಯಲ್ಲ ಅದಾವಲ್ರಿ. ನಿಮ್ಮ ಮೊಬೈಲ್ ನಂಬರ್ ರೀ?
ನಮ್ದ್ರ 78
ಹ್ಞೂ ರೀ. 78 99 50 58 09.
50 58 09.
ವ್ಯಾಪಾರ ಕೊಡ್ಸೋದು ತೊಗೊಂಡು ಮಾಡ್ತೀರಲ್ಲ? ಹಾಂ ಸರಿ ರೀ. ಅಣ್ಣಾರ ಯಾವ್ದು ರೀ? ಲಕ್ಷ್ಮೇಶ್ವರ. ಏನು ರೇಟ್ ಹೇಳಿರಿ? 1.50. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? 1.40. ಬಾಯ್ಲಿ ರೀ? ಕಡೆಯಲ್ಲ ಆರಲ್ಲ. ನಿಮ್ಮ ಮೊಬೈಲ್ ನಂಬರ್ ರೀ? ನೆನಪಿಲ್ಲ ರೀ.